ನಮಸ್ಕಾರ ಸ್ನೇಹಿತರೆ, shree digital learning ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ಪೇಜ್ ಸೆಟಪ್ ಮಾಡ್ಕೋಬೇಕಾದ್ರೆ ಅಥವಾ Page Break ಮಾಡಬೇಕಾದ್ರೆ ಈ ಕಾ ಈ ಕಾಮನ್ ಪ್ರಾಬ್ಲಮ್ನ ಫೇಸ್ ಮಾಡಿರ್ತೀರ. ಯಾವುದು? ಈಗ ನೋಡಿ, ನನ್ನ ಹತ್ರ ಒಂದು ಡಾಕ್ಯುಮೆಂಟ್ ಇದೆ. ಈ ಡಾಕ್ಯುಮೆಂಟಲ್ಲಿ shree digital learning ಕರ್ನಾಟಕ ಅಂತ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇಂಟ್ರೊಡಕ್ಷನ್ ಒಂದು ಪೇಜಲ್ಲಿ ಬೇಕು, ಚಾಪ್ಟರ್ ನೆಕ್ಸ್ಟ್ ಪೇಜ್ ಬೇಕು. ನೀವೇನು ಮಾಡ್ತೀರಾ, ಇದನ್ನ ನೆಕ್ಸ್ಟ್ ಪೇಜ್ಗೆ ಎಂಟರ್ ಮಾಡ್ತಾ ಹೋಗ್ತೀರಾ. ಸರಿ, ಎಂಟರ್ ಕೊಟ್ಕೊಳ್ತಾ ಹೋಗ್ತೀರಾ, ಅದು ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಸಪೋಸ್ ಈಗ ನೋಡಿ, ಇಲ್ಲಿಗೆ ಒಂದು ಪೇಜ್ ಮಾರ್ಕರ್ ಹಾಕೋತೀನಿ. ನೋಡಿ, ಈ ಥರ ಈ ಥರ ಬರುತ್ತೆ ನಿಮಗೆ. ಇದೇನು ಮಾಡುತ್ತೆ ಈ ಮಾರ್ಕರ್ ಅಂದರೆ, ನಾವು ಎಲ್ಲೆಲ್ಲಿ ಬ್ರೇಕ್ ಆಗಿದೆ ಅನ್ನೋದು ತೋರಿಸ್ತಾ ಹೋಗೋಕ್ಕೆ ಇದು ಹೆಲ್ಪ್ ಆಗುತ್ತೆ ನಮಗೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಸೊ ಈಗ ಸಪೋಸ್ ನಾನಿಲ್ಲಿ ಏನೋ ಎಂಟರ್ ಮಾಡಿದ್ರೆ ನೋಡಿ ನೋಡಿ ಇಲ್ಲೂ ಎಂಟರ್ ಆಗ್ತಾ ಹೋಯಿತು. ಸೊ ಈ ಥರ ಪ್ರಾಬ್ಲಮ್ ನಿಮಗೆ ಫೇಸ್ ಆಗ್ತಾ ಇರುತ್ತೆ. ಸೊ ಈ ಥರ ಪ್ರಾಬ್ಲಮ್ ಇದ್ದಾಗ ಏನು ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ ಬನ್ನಿ. ಇದನ್ನೇ ನಾವು Page Break ಬ್ರೇಕ್ ಅಂತ ಹೇಳ್ತೀವಿ. ಹೇಗೆ ಸೊಲ್ಯೂಷನ್ ಮಾಡೋದು ಅನ್ನೋದು ತೋರಿಸ್ಕೊಡ್ತೀನಿ. ಈಗ ಇದಿಷ್ಟು ಡಿಲೀಟ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಬಂದಿದ್ದೀನಿ. ಸೊ ಈಗ ಏನು ಮಾಡಬೇಕು, ಲೇಔಟ್ಗೆ ಹೋಗಬೇಕು. ಲೇಔಟಲ್ಲಿ ನಿಮಗೆ ಬ್ರೇಕ್ ಅಂತ ಸಿಗುತ್ತೆ. ಸೊ ಬ್ರೇಕಲ್ಲಿ Page Break ಅಂತ ಒಂದು ಆಪ್ಷನ್ ಇದೆ. ಈ ಬ್ರೇಕ್ನ ಕ್ಲಿಕ್ ಮಾಡಿದ್ರೆ ಸಾಕು, ನೋಡಿ ಅಲ್ಲಿಗೆ ಬಂದು ಕೂತ್ಕೊಂತು. ನೋಡಿ, ಇಲ್ಲಿ Page Break ಅಂತ ತೋರಿಸುತ್ತೆ ಇಲ್ಲಿ. ಸೊ ಈಗ ನೀವು ಏನೇ ಟೈಪ್ ಮಾಡಿದ್ರಿ ಮಧ್ಯದಲ್ಲಿ ಆಟೋಮೆ ಅದೇ ಪೇಜ್ಗೆ ಸೆಟ್ ಆಗ್ತಾ ಹೊರತು ಅದು ನೆಕ್ಸ್ಟ್ ಪೇಜ್ಗೆ ಅದು ತೊಗೊಂಡೋಗೋದು ಬಿಡೋದಿಲ್ಲ. ನೋಡಿ, ಸುಮ್ಮನೆ ಒಂದು ಮ್ಯಾಟರ್ ಟೈಪ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟೇ ನೀವು ಎಂಟರ್ ಹೊಡೆದ್ರೂ ಆ ಲೈನ್ಗೆ ಮುಗಿಯುತ್ತೆ ಹೊರತು ಇಲ್ಲಿ ಈ ನೆಕ್ಸ್ಟ್ ಲೈನ್ಗೆ, ಈ ನೆಕ್ಸ್ಟ್ ಪೇಜ್ಗೆ ಅದು ಕಂಟಿನ್ಯೂ ಆಗೋಕ್ಕೆ ತೊಗೊಂಡೋಗೋಕ್ಕೆ ಬಿಡೋದಿಲ್ಲ. ಸೊ ಇದು Page Break ಅಂತ ಹೇಳ್ತೀವಿ. ಈ ಥರ ಪೇಜ್ ಬ್ರೇಕು ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಬಂದು
ಈಗ ಕಾಲಮ್ ಬ್ರೇಕ್ ಬಗ್ಗೆ ನೋಡೋಣ. ಕಾಲಮ್ ಬ್ರೇಕ್ ಮಾಡಬೇಕು ಅಂದರೆ ನಾನೀಗ ಫಸ್ಟು ಕಾಲಮ್ಸ್ ಹಾಕೋಬೇಕಾಗತ್ತೆ. ಸೊ ಈ ಪ್ಯಾರಾಗ್ರಾಫ್ಗೆ ನಾನು ಕಾಲಮ್ಸ್ ಹಾಕೋತೀನಿ. ಸೊ ಇಲ್ಲಿ ತ್ರೀ ಕಾಲಮ್ಸ್ನ ಇನ್ಸರ್ಟ್ ಮಾಡ್ಕೋತೀನಿ. ನೋಡಿ, ತ್ರೀ ಕಾಲಮ್ಸ್ ಬಂತು. ಸಪೋಸ್ ಇದು ತ್ರೀ ಕಾಲಮ್ಸ್ ಆಗಿದೆ. ನನಗೆ ಈ ಕಾಲಮ್ಸಲ್ಲಿ ನನಗೆ ಯು ಇಂದ ಮುಂದಕ್ಕೆ ಹೋಗ್ಬೇಕು, ಅದು ಇಲ್ಲಿಗೆ ಬೇಕಿತ್ತು. ಸೊ ಆವಾಗ ನಾನು ಯು ಹತ್ರ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಬ್ರೇಕ್ ಬ್ರೇಕ್ ಹತ್ರ ಬಂದು ಕಾಲಮ್ ಅಂತ ಕೊಡ್ತೀನಿ. ನೋಡಿ, ಅಲ್ಲಿಗೆ ಬಂತು. ಇಲ್ಲಿಗೆ ಒಂದು ಕಾಲಮ್ ಆಯಿತು. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ಅನ್ನೋದು ನೆಕ್ಸ್ಟ್ ಕಾಲಮ್ ಬೇಕು ಬರಲಿ ಅಂತ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಅನ್ನೋದು ಸೆಲೆಕ್ಟ್ ಮಾಡ್ಕೋತೀನಿ ಹತ್ರ. ಇಲ್ಲಿ ಕ್ಲಿಕ್ ಮಾಡಿ ತಿರ್ಗಾ ಕಾಲಮ್ ಅಂತ ಕೊಡ್ತೀನಿ. ನೋಡಿ, ಈ ಥರ ನೀವು ಕಾಲಮ್ ಬ್ರೇಕ್ನ ಯೂಸ್ ಮಾಡ್ಕೋಬೋದು.
ಸೊ ಮೂರನೇದು ಟೆಕ್ಸ್ಟ್ ರ್ಯಾಪಿಂಗ್ ಬ್ರೇಕ್ ಅಂತ ಹೇಳ್ತೀವಿ. ಸೊ ಟೆಕ್ಸ್ಟ್ ರ್ಯಾಪಿಂಗ್ ಬ್ರೇಕಿಗೆ ಬ್ರೇಕಿಗೆ ಹತ್ರಕ್ಕೆ ಬರ್ತೀನಿ, ಟೆಕ್ಸ್ಟ್ ರ್ಯಾಪಿಂಗ್ ಅಂತ ಕ್ಲಿಕ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಕರ್ಸರ್ನ ಇಲ್ಲೆಲ್ಲೋ ಪ್ಲೇಸ್ ಮಾಡಿರ್ತೀನಿ ಅಂತ ಅಂದ್ಕೊಳ್ಳೋಣ. ಸೊ ಪ್ಲೇಸ್ ಮಾಡಿ ಟೆಕ್ಸ್ಟ್ ರ್ಯಾಪಿಂಗ್ ಕ್ಲಿಕ್ ಮಾಡ್ತೀನಿ. ನೋಡಿ, ಒಂದು ಎಂಟ್ರಿ ತೊಗೊಂಡಂಗೆ ಆಗುತ್ತೆ ಅಷ್ಟೆ. ಸೊ ಇದು ಟೆಕ್ಸ್ಟ್ ರ್ಯಾಪಿಂಗ್ ಬ್ರೇಕ್ ಅಂತ ಹೇಳ್ತೀವಿ. ಸೊ ಇದಿಷ್ಟ ಆಗಿತ್ತು ಬ್ರೇಕ್ಸ್ಗಳ ಬಗ್ಗೆ.
ಫ್ರೆಂಡ್ಸ್, ಕೆಲವು ಸರಿ ಏನಾಗುತ್ತೆ, ನಾವು ಒಂದು ಐದು ಪೇಜ್ ಟೈಪ್ ಮಾಡಿರ್ತೀವಿ. ಐದು ಪೇಜಲ್ಲಿ ಫಸ್ಟ್ ಮಧ್ಯದೊಂದು ಯಾವುದೋ ಒಂದು ಪೇಜು ನನಗೆ ಲ್ಯಾಂಡ್ಸ್ಕೇಪಲ್ಲಿ ಬೇಕಾಗತ್ತೆ, ಇನ್ನು ಮಿಕ್ಕಿದೆಲ್ಲ ಪೋರ್ಟ್ರೇಟಲ್ಲಿ ಬೇಕು ಅಂತ ಆಗುತ್ತೆ. ಸೊ ಆವಾಗ ನಮಗೆ ಸೆಟ್ಟಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಪೇಜ್ ಸೆಟಪ್ಪಲ್ಲಿ. ಸೊ ಈ ಒಂದು ಸಣ್ಣ ಟ್ರಿ ಸೆಕ್ಷನ್ ಅಂತ ಒಂದು ಆಪ್ಷನ್, Section Break ಅಂತ ಒಂದು ಆಪ್ಷನ್ ಇದೆ. ಆ Section Break ಯೂಸ್ ಮಾಡಿಕೊಂಡು ನಾವು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು. ಹೇಗೆ ಅಂತ ತೋರಿಸ್ತೀನಿ ಬನ್ನಿ.
ಸೊ ಈಗ Section Break ನೋಡೋಣ. ಸೆಕ್ಷನ್ ಬ್ರೇಕಿಗೆ ಲೇಔಟಿಗೆ ಬರ್ತೀನಿ. ಸೊ ಈ ಲೇಔಟಲ್ಲಿ ನಾನು ಬ್ರೇಕ್ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ನೆಕ್ಸ್ಟ್ Page Break ಅಂತ ಬರುತ್ತೆ, ನೆಕ್ಸ್ಟ್ ಪೇಜ್ Section Break ಅಂತ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಸೆಲೆಕ್ಟ್ ಮಾಡಿರೋ ಮುಂದೆ ಕಂಟೆಂಟ್ಸ್ನ ನೆಕ್ಸ್ಟ್ ಪೇಜ್ಗೆ ಮೂವ್ ಮಾಡ್ತದೆ. ಸೊ ಈಗ ನನಗೆ ಫಸ್ಟ್ ಪೇಜ್ ಏನು ಬೇಕು? ನನಗೆ ಫಸ್ಟ್ ಪೇಜು ನನಗೆ ಲ್ಯಾಂಡ್ಸ್ಕೇಪ್ ಆಗಬೇಕಿತ್ತು. ಇಲ್ಲಿ ಫಸ್ಟ್ ಪೇಜು ನನಗೆ ಲ್ಯಾಂಡ್ಸ್ಕೇಪಲ್ಲಿ ಬೇಕು, ಸೆಕೆಂಡ್ ಪೇಜೆಲ್ಲ ನನಗೆ ಪೋರ್ಟ್ರೇಟಲ್ಲಿ ಬೇಕು ಅಂತ ಅಂದ್ಕೊಳ್ಳೋಣ. ಸೊ ಆ ಥರ ಇದ್ದಾಗ ನಾನು Section Break ಮಾಡ್ಕೊಂಡಿದ್ದೀನಿ. ಈ ಸೆಕ್ಷನ್ ಬ್ರೇಕಲ್ಲಿ ಫಸ್ಟ್ ಪೇಜ್ನ ನಾನು ಕರ್ಸರ್ನ ಕ್ಲಿಕ್ ಮಾಡ್ಕೋತೀನಿ ಫರ್ ಫಸ್ಟ್ ಪೇಜಲ್ಲಿ. ಸೊ ಬ್ರೇಕಿಗೆ ಹೋಗ್ತೀನಿ, ಸಾರಿ ಓರಿಯೆಂಟೇಷನ್ಗೆ ಹೋಗ್ತೀನಿ, ಲ್ಯಾಂಡ್ಸ್ಕೇಪ್ ಅಂತ ಕ್ಲಿಕ್ ಮಾಡ್ತೀನಿ. ನೋಡಿ, ಲ್ಯಾಂಡ್ಸ್ಕೇಪ್ ಆಯಿತು. ಸೊ ಇನ್ ಸೆಕೆಂಡ್ ಪೇಜ್ ನೋಡಿ, ಸೆಕೆಂಡ್ ಆ್ಯಂಡ್ ಥರ್ಡ್ ಪೇಜೆಲ್ಲ ನಿಮಗೆ ಪೋರ್ಟ್ರೇಟಲ್ಲಿ ಬಂತು. ಸೊ ಈ ಥರ ನೀವು ಸೆಕ್ಷನ್ ಬ್ರೇಕ್ನ ಯೂಸ್ ಮಾಡ್ಕೋಬೋದು. ಇದ್ರ ಜೊತೆಗೆ ನಾವು ಈಗ ಬಾರ್ಡರ್ ಹಾಕಬೇಕಿತ್ತು ಅಂತ ಅಂದ್ಕೊಳ್ಳೋಣ. ಈ ಪೇಜ್ಗೆ ಬಾರ್ಡರ್, ಫಸ್ಟ್ ಪೇಜ್ಗೆ ಬಾರ್ಡರ್ ಹಾಕಬೇಕಿತ್ತು ಅಂತಂದರೆ ಡಿಸೈನ್ಗೆ ಹೋಗ್ತೀನಿ, ಪೇಜ್ ಬಾರ್ಡರ್ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಪ್ಲೈ ಟು ಅಂತಿದೆಯಲ್ಲ, ಇಲ್ಲಿ this section ಅಂತ ಸೆಲೆಕ್ಟ್ ಮಾಡ್ಕೊಂಡು ಓಕೆ ಕೊಡಿ. ಫಸ್ಟ್ ಪೇಜಿಗೆ ಮಾತ್ರ ನಿಮಗೆ ಬಾರ್ಡರ್ ಬೇಕಾ ಬರುತ್ತೆ, ಇನ್ನು ಸೆಕೆಂಡ್ ಪೇಜಿಂದ ಬಾರ್ಡರ್ ಬರಲ್ಲ. ಇಲ್ಲ ನೀವು ಹೇಗೆ ಬೇಕಾದ್ರೆ ನೀವು ಮಾಡ್ಕೋಬೋದು. ಸೊ ಈ ಥರ ಮಾಡಿಕೊಂಡು ನಿಮ್ಮ ಡಾಕ್ಯುಮೆಂಟ್ನ ಇನ್ನು ಮೋರ್ ಅಟ್ರಾಕ್ಟಿವ್ ಆಗಿ ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ಬರೋದು ಲೇಔಟಲ್ಲಿ ಕಂಟಿನ್ಯೂಸ್ ಪೇಜಸ್ ಅಂತ ಬರುತ್ತೆ. ಅಂದರೆ ನೆಕ್ಸ್ಟ್ ಮುಂದಕ್ಕೆ one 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 by one one by one ಬರುತ್ತೆ. ಇಲ್ಲ ಈವನ್ ಪೇಜಸ್ ಬೇಕು ಅಂದರೆ ಈವನ್ ಪೇಜಸಲ್ಲಿ ಕೊಡ್ಬೋದು, ಇಲ್ಲ ಆಡ್ ಪೇಜಸ್ ಬೇಕು ಅಂತ ಆಡ್ ಪೇಜಸ್ಗೆ ಬ್ರೇಕ್ ಮಾಡ್ಕೊಂಡು Section Break ಮಾಡ್ಕೊತ ಹೋಗ್ಬೋದು. ಸೊ ಇದು ಈವನ್ ಆ್ಯಂಡ್ ಹಾರ್ಡ್ ಪೇಜಸ್ಸು ನಿಮಗೆ ಈ ಒನ್ ಸೈಡೆಡ್ ಪೇಜಸಲ್ಲಿ ಮಾತ್ರ ಪ್ರಿಂಟ್ ಆಗುತ್ತಲ್ಲ, ಅಂಥದಕ್ಕೆ ಮಾತ್ರ ಹೆಲ್ಪ್ ಆಗುತ್ತೆ, ಇನ್ಯಾವುದಕ್ಕೂ ಮಿಕ್ಕಿದ ಯಾವುದಕ್ಕೂ ಹೆಲ್ಪ್ ಆಗಲ್ಲ. ಸೊ ನೆಕ್ಸ್ಟ್ ಪೇಜಸ್ಸು ಮತ್ತು ಕಂಟಿನ್ಯೂಸ್ ಪೇಜಸ್ ಯಾವ ಡಾಕ್ಯುಮೆಂಟ್ ವರ್ಕಿಗೆ ಆಗುತ್ತೆ. ಮತ್ತು ಈ ಒನ್ ಸೈಡೆಡ್ ಪ್ರಿಂಟಿಂಗಿಗೆ ಬರುತ್ತಲ್ಲ ಅಂಥ ಟ ಪ್ರಿಂಟಿಂಗಿಗೆ ಮಾತ್ರ
ಟೈಪಿಂಗ್ಸ್ಗಳಿಗೆ ವರ್ಕ್ಗಳಿಗೆ ಮಾತ್ರ ಈ even and odd pages work help ಆಗುತ್ತೆ. ಇದಿಷ್ಟು ಆಗಿತ್ತು ನಾವು Page Break ಮತ್ತು Section Break ಬಗ್ಗೆ ಒಂದು ಸಣ್ಣ ಟ್ಯುಟೋರಿಯಲು. ಸೊ ಇದು ಅರ್ಥ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.